Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ. ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ, ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್ ಕ್ಯಾಂಡಲ್ ಲವ್ ರೀಡಿಂಗ್ ಆಗಿರುತ್ತೆ. ನಿಮ್ಮ person real to deep feelings ಏನಾಗಿರುತ್ತೆ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ನನ್ನ ಚಾನಲ್ನ ವಾಚ್ ಮಾಡುವಾಗ ನಿಮಗೆ ಸಬ್ಸ್ಕ್ರೈಬ್ ಬಟನ್ ಪಕ್ಕನೇ ಜಾಯಿನ್ ಬಟನ್ನು ಸಹ ಇದೆ. ನೀವು ಅದನ್ನು ಕ್ಲಿಕ್ ಮಾಡಿ ಜಾಯಿನ್ ಆದರೆ ನನ್ನ ಚಾನಲ್ಗೆ ಅಲ್ಲಿ ಮೆಡಿಟೇಷನ್ ವೀಡಿಯೋಸ್ ಮತ್ತು ಉಪಯುಕ್ತ ಮಾಹಿತಿಗಳನ್ನು ನಾನು ಶೇರ್ ಮಾಡಿರ್ತೀನಿ. ಮೆಂಬರ್ಸ್ ಓನ್ಲಿ ಅದನ್ನು ವಾಚ್ ಮಾಡಬಹುದು. ಅದರಲ್ಲಿ ನೀವು ಗೋಲ್ಡ್ ಅಂತ ಚೂಸ್ ಮಾಡಿಕೊಂಡ್ರೆ ಅದರಲ್ಲಿ ಮ್ಯಾನಿಫೆಸ್ಟೇಷನ್ ಕ್ಲಾಸಸ್, ಅಫರ್ಮೇಷನ್ ಕ್ಲಾಸಸ್ ನಾನು ಅದರಲ್ಲಿ ಪೋಸ್ಟ್ ಮಾಡ್ತೀನಿ. ನಿಮಗೆ ಇಂಟ್ರೆಸ್ಟ್ ಇರುವಾಗ ಅಥವಾ ನೀವು ಫ್ರೀ ಟೈಮಲ್ಲಿ ಯಾವಾಗ ಬೇಕೋ ಅದನ್ನು ವಾಚ್ ಮಾಡಿ ಲರ್ನ್ ಮಾಡಬಹುದು. ಈ ಒಂದು ಫೆಸಿಲಿಟಿನ ನಾನು ನಿಮಗೆ ತೊಗೊಂಡು ಬಂದಿದ್ದೀನಿ. ಇನ್ನು ಪರ್ಸ್ನಲ್ ರೀಡಿಂಗ್ಸ್ಗೆ ನನ್ನ ವಾಟ್ಸಪ್ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಎಷ್ಟು ಜನಕ್ಕೆ ಹೆಲ್ಪ್ ಆಗುತ್ತೋ ಅವರಿಗೂ ಇದನ್ನು ಫಾರ್ವರ್ಡ್ ಮಾಡಿ. ಜೊತೆಗೆ ತುಂಬ ಜನಕ್ಕೆ ಕನ್ಫ್ಯೂಷನ್ ಇದೆ ಸೆವೆನ್ ಚಕ್ರ ಬ್ರಾಸ್ಲೆಟ್ ಬಗ್ಗೆ. ಇದು ಪಿರಾಮಿಡ್ ಶೇಪಲ್ಲಿರುವಂಥ ಸೆವೆನ್ ಚಕ್ರ ಬ್ರಾಸ್ಲೆಟ್. ಸೊ ಇದನ್ನು ಯೂಸ್ ಮಾಡಬಹುದು ನೀವು. ಇದು ರೌಂಡ್ ಶೇಪಲ್ಲಿರೋ ಸೆವೆನ್ ಚಕ್ರ ಬ್ರಾಸ್ಲೆಟ್. ಎರಡು ಬೇರೆ ಬೇರೆ ಪ್ರೈಸ್ ಇದೆ, ಕನ್ಫ್ಯೂಸ್ ಮಾಡ್ಕೊತಾ ಇದ್ದೀರಾ ನೀವು. ದಯವಿಟ್ಟು ನಿಮಗೆ ಯಾವುದು ಸೆವೆನ್ ಚಕ್ರ ಬ್ರಾಸ್ಲೆಟ್ ಬೇಕು ಕೇಳಿ ಪಡೆಯಿರಿ. ಓಕೆ, ಮತ್ತು ಸೇಜ್ ಸ್ಟಾಕ್ ಇದೆ ನನ್ನ ಹತ್ರ. ಸೇಜ್ ಯಾರಿಗಾದರೂ ಬೇಕಾದರೆ ಸೇಜ್ನ ಪರ್ಚೇಸ್ ಮಾಡ್ಕೊಳ್ಳಿ. ನಿಮ್ಮ ಮನೇನ ಕ್ಲೆನ್ಸ್ ಮಾಡ್ಕೊಳ್ಳೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. So let us start love reading. ಈ ಒಂದು ರೀಡಿಂಗ್ ನೋಡುವಾಗ ನಿಮ್ಮ ಪರ್ಸನ್ ಬಗ್ಗೆ ಯೋಚನೆ ಮಾಡ್ತೀರಿ. ಅವರ ಹೆಸರನ್ನು 3 ಟೈಮ್ಸ್ ನಿಮ್ಮ ಮನಸ್ಸಲ್ಲಿ ಹೇಳ್ಕೊಳ್ತಾ ಈ ಒಂದು ರೀಡಿಂಗ್ನ ವಾಚ್ ಮಾಡಿ. ಸೊ ಈ ಸಮಯದಲ್ಲಿ ನಿಮ್ಮ ಪರ್ಸನ್ ಏನು ಯೋಚನೆ ಮಾಡ್ತಿದ್ದಾರೆ ಪ್ರೀತಿಯಲ್ಲಿ? ಸಪರೇಷನ್, ಮೇ ಬಿ ನೀವಿಬ್ಬರು ಮಾತಾಡ್ತಿಲ್ಲ ಅನ್ಸತ್ತೆ, ಅಥವಾ ಕಾಲ್ ಅಥವಾ ಮೆಸೇಜ್ಗಾಗಿ ವೆಯ್ಟ್ ಮಾಡ್ತಿದ್ದೀರಾ ಅನ್ಸತ್ತೆ. ನೋಡ್ಬೋದು ನೀವು, follow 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 ಅಂತಾರಲ್ಲ, ಆ ರೀತಿ ಆ ವ್ಯಕ್ತಿ ನಿಮ್ಮ ಬಗ್ಗೆ ರೌಂಡ್ the clock, ಅಂದರೆ ಹಗಲು ರಾತ್ರಿ ನಿಮ್ಮ ಬಗ್ಗೆನೇ ಯೋಚನೆ ಮಾಡ್ತಿರುವಂಥದ್ದು ವೆರಿ ಕ್ಲಿಯರ್ ಆಗಿ ಕಾಣ್ತಾ ಇದೆ. ಈ ಕಾಲಚಕ್ರ ಹೇಗೆ ತಿರುಗ್ತಾ ಇದೆಯೋ ಹಾಗೆಯೇ ಅವರು ದಿನ ಕಳೆದಾಗೆಲ್ಲ ಯೋಚನೆ ಮಾಡ್ತಿರ್ತಾರೆ, ಯಾವಾಗ ಬೆಳಗಾಗತ್ತೆ, ಅಥವಾ ಯಾವಾಗ ಈ ವ್ಯಕ್ತಿ ನನ್ನನ್ನು ಮೀಟ್ ಮಾಡ್ತಾರೆ, ಅಥವಾ ಯಾವಾಗ ಈ ವ್ಯಕ್ತಿನ ನಾನು ಮೀಟ್ ಆಗ್ತೀನಿ, ಯಾವಾಗ ನಾವಿಬ್ಬರು ಪ್ರೀತಿಯಿಂದ ಮಾತಾಡ್ತೀವಿ, ಇದನ್ನೇ ಆ ವ್ಯಕ್ತಿ ಯೋಚನೆ ಮಾಡ್ತಿರುವಂಥದ್ದು. ಸ್ಪೆಷಲಿ ನನಗಿಲ್ಲಿ ಚಾನಲ್ ಆಗ್ತಿರುವಂಥದ್ದು ಮೀನರಾಶಿ, ಧನಸ್ಸು ರಾಶಿ, ಕರ್ಕಾಟಕ ರಾಶಿ, ಮೇಷರಾಶಿ, ಮಿಥುನ ರಾಶಿ, ವೃಶ್ಚಿಕ ರಾಶಿ, ವೃಷಭ ರಾಶಿ. ಸೊ ನಿಮ್ಮ ಜೀವನದಲ್ಲಿ ಆದಂತಹ ತೊಂದರೆಗಳನ್ನು ಈ ವ್ಯಕ್ತಿ ಹತ್ರದಿಂದ ನೋಡಿದ್ದಾರೆ. ಅದು ತೊಂದರೆ ಅಂದ ತಕ್ಷಣ ಏನೋ ದೊಡ್ಡ ಆಕ್ಸಿಡೆಂಟ್ ಆ ಥರ ಅಲ್ಲ, ಅಂದರೆ ನೀವು ನೊಂದ್ಕೊಂಡಂತಹ ದಿನಗಳು, ನಿಮಗಾದಂಥ ತೊಂದರೆಗಳನ್ನು ಈ ವ್ಯಕ್ತಿ ಗಮನಿಸಿದ್ದಾರೆ. ಹಾಗಾಗಿ ಅವರಿಗೆ ತುಂಬ ಯೋಚನೆ ಆಗ್ತಿರುತ್ತೆ. ನೀವೇನಾದರೂ ಡಿಸಿಷನ್ ತಗೊಂಡಾಗ ಅಥವಾ ಕೋಪದಿಂದ ಅವ್ರಿಗೆ ಏನಾದರೂ ಹೇಳಿದಾಗ ಖಂಡಿತ ನೀವು ಹಾಗೆ ಎಲ್ಲಿ ಮಾಡಿಬಿಡ್ತೀರೋ ಅನ್ನುವಂಥ ಭಯ ನಿಮ್ಮ ಪರ್ಸನ್ನಿಗೆ ಕಾಡ್ತಾ ಇರುತ್ತೆ. ಇಲ್ಲ, ಈಗ ನಾನು ನಿನ್ನ ಹತ್ರ ಮಾತಾಡೋದಿಲ್ಲ, ನೋಡ್ತಾ ಇರೋ, ಊರಿಗೆ ಹೋಗ್ತೀನಿ, ಈ ಥರ ಸಮಥಿಂಗ್ ಒಂಥರ ಡೇರ್ ಡೆವಿಲ್ ಥರ ನೀವೇನಾದರೂ ಅವ್ರಿಗೆ ಹೇಳಿದಾಗ ಅದನ್ನೇ ಅವರು ತುಂಬ ಯೋಚನೆ ಮಾಡ್ತಿರುವಂಥದ್ದು. Because ನಿಮ್ಮ ಹಠ ಅವ್ರಿಗೆ ಗೊತ್ತಿದೆ, ನೀವು ಪ್ರೀತಿ ಮಾಡೋ ರೀತಿ ಅವ್ರಿಗೆ ಗೊತ್ತಿದೆ. ಎಲ್ಲೋ ಒಂದು ಕಡೆ ಅವರಿಗೆ ಭಯ ಆಗುತ್ತೆ ನೀವು ಆ ಥರ ಎಲ್ಲ ಹೇಳಿದಾಗ. ಈ ಸಮಯದಲ್ಲಿ ಅವರ ಮೈಂಡಲ್ಲಿ ಓಡ್ತಾ ಇರುವಂಥ ವಿಚಾರ, ಮುಂಚೆ ಎಷ್ಟು ನೀವಿಷ್ಟು ಹಠ ಮಾಡ್ತಿರ್ಲಿಲ್ಲ, ಆದರೆ ಈಗ ತುಂಬ ಒಂದು ರೀತಿ ಹಠ ಮಾಡುವಂಥದ್ದು ಅಥವಾ ನನಗೆ ಕ್ಲಾರಿಟಿ ಬೇಕು ಅನ್ನುವಂಥದ್ದು. ಈ ಒಂದು ನಿಟ್ಟಿನಿಂದ ಆ ವ್ಯಕ್ತಿಗೆ ಹೆಂಗೆ ಅನ್ನಿಸ್ತಾ ಇದೆ ಅಂದರೆ, ತುಂಬ ಮೈಕ್ರೋ ಲೆವೆಲಲ್ಲಿ ನೀವು ಅವ್ರನ್ನ ಫಾಲೋ ಮಾಡ್ತಿದ್ದೀರೇನೋ ಅನ್ನುವಂಥದ್ದು. ಎಸ್, ಆ ವ್ಯಕ್ತಿ ನಿಮ್ಮ ಮೇಲೆ ಒಂದು ಗಮನನ ಇಟ್ಟಿರ್ತಾರೆ ಯಾವಾಗೂ ಅಷ್ಟೆ. ಇಲ್ಲಿ ನನಗೊಂದು ಅಂಬ್ರೆಲಾ ಫಾರ್ಮ್ ಆಗಿರುವಂಥದ್ದು ಕಾಣಿಸ್ತಾ ಇದೆ, ಅಂಬ್ರೆಲಾ. ಸೊ ಇದೇನು ಹೇಳುತ್ತೆ ಅಂದರೆ, ಇವರು ಯಾವಾಗಲೂ ನಿಮ್ಮ ಜೀವನದಲ್ಲಿ ಒಂದು ರೀತಿಯ ಪ್ರೊಟೆಕ್ಷನ್ ರೀತಿ ಇರೋದಕ್ಕೆ ಇಷ್ಟಪಡ್ತಾರೆ. ಯಾವಾಗಲೂ ನಿಮ್ಮ ಜೀವನದಲ್ಲಿ ಒಂದು ಪ್ರೊಟೆಕ್ಟಿವ್ ವ್ಯಕ್ತಿಯಾಗಿ ಇರೋದಕ್ಕೆ ಇಷ್ಟಪಡ್ತಾರೆ. ನಿಮಗೆ ಅವರು ಯಾವಾಗಲೂ ಪ್ರೊಟೆಕ್ಷನ್ ಕೊಡ್ತಾರೆ. ಒಂದು ರೀತಿ ಸೇಫ್ ಅಂತ ಫೀಲ್ ಆಗುತ್ತೆ ಆ ವ್ಯಕ್ತಿ ನೋಡಿದಾಗ ನಿಮಗೆ. ಆ ವ್ಯಕ್ತಿ ಜೊತೆಗಿದ್ದಾಗೆಲ್ಲ ನಿಮಗೊಂದು ರೀತಿಯ ಸೇಫ್, I am safe ಅನ್ನುವಂತಹ ಭಾವನೆ ಬರುತ್ತೆ. ಎಸ್, ಈ ವ್ಯಕ್ತಿಗೂ ಅಷ್ಟೇ. ಇವಾಗ ಆ ಛತ್ರಿ ಅನ್ನುವಂಥದ್ದು ಅಥವಾ ಅಂಬ್ರೆಲಾ ಅನ್ನುವಂಥದ್ರ ಬಗ್ಗೆ ನಾವು ಯೋಚನೆ ಮಾಡೋದಾದರೆ, ಮಳೆ ಬಂದಾಗ ಹೇಗೆ ಅದು ನಮಗೆ ಸಹಾಯ ಮಾಡುತ್ತೆ, ಮಳೆಯಿಂದ ರಕ್ಷಣೆ ಕೊಡುತ್ತೋ, ಆ ರೀತಿ ಈ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಒಂದು ರೀತಿಯ ರಕ್ಷಣಾ ಕವಚ. ಜೊತೆಗೆ ಆ ವ್ಯಕ್ತಿ ಅನ್ಕೋತಾ ಇದ್ದಾರೆ ಒಂದು ಸೂರು ಅಥವಾ ಒಂದು ಮನೆ ಅಥವಾ ಒಂದು ಸಂಸಾರ. ನಿಮ್ಮ ಜೊತೆಗೆ ಈ ವ್ಯಕ್ತಿ ಆ ಒಂದು ಡ್ರೀಮ್ನ ಕಾಣ್ತಿದ್ದಾರೆ. Letter S, letter K, Y, J, R, M, C, A, P letter apt ಆಗಿ ಇದೆ, ಎಂ ಸಹ ಇದೆ. ಈ ವ್ಯಕ್ತಿಯ ಹೆಸರಲ್ಲಿ ಅಥವಾ ನಿಮ್ಮ ಹೆಸರಲ್ಲಿ ಈ ಲೆಟರ್ಸ್ ಫಸ್ಟ್ ಲೆಟರ್ ಬರ್ತಿರಬಹುದು.
ಇತ್ತೀಚೆಗೆ ಇವರು ತುಂಬ ವಿಷಯಗಳನ್ನು ಹೈಡ್ ಮಾಡ್ತಾ ಇದ್ದಾರೆ, ತುಂಬ ಟೆನ್ಷನಲ್ಲಿದ್ದಾರೆ ಅಂತ ನಿಮ್ಗೆ ಅನ್ನಿಸ್ತಾ ಇರುತ್ತೆ. ಆದರೆ ಆ ಟೆನ್ಷನ್ ನೀವೇನಾದರೂ ಓಕೆ ಇದಾ ನಿನ್ನ ಟೆನ್ಷನ್ ಅಂತ ಕೇಳಿದ್ರೆ ಆ ವ್ಯಕ್ತಿ ಓಪನ್ ಆಗಿ ಯಾವುದು ಹೇಳ್ಕೊಳ್ತಾ ಇಲ್ಲ. ಬದಲಿಗೆ ಬೇಡ, ಇದು ನಿನಗೆ ಗೊತ್ತಾದಷ್ಟು ನಿನಗೆ ಟೆನ್ಷನ್ ಜಾಸ್ತಿ ಅಂತ ಹೇಳೋವಂಥದ್ದು. ಸೊ ನಿಮಗನ್ನಿಸ್ತಾ ಇರುತ್ತೆ, ಇಲ್ಲ ಈ ವ್ಯಕ್ತಿ ತುಂಬ ಏನಾದರೂ ರಿಸ್ಕ್ ತಗೋತಾ ಇದ್ದಾರೆ ಲೈಫಲ್ಲಿ ಹಣಕಾಸಿನ ವಿಚಾರವಾಗಿ ಅನ್ನುವಂಥದ್ದು. ಮೇ ಬಿ ಇಲ್ಲಿ ಕೆರಿಯರ್ ಇನ್ನು ಕೆಲವೊಬ್ರದ್ದು ಸೆಟಲ್ ಆಗಿಲ್ಲ ಅನಿಸುತ್ತೆ ಆ ವ್ಯಕ್ತಿದು. ಹಾಗಾಗಿ ಮೇ ಬಿ ಮದುವೆಯ ವಿಚಾರದಲ್ಲಿ ನೀವು ದಿನಗಳನ್ನು ಮುಂದಕ್ಕೆ ಹಾಕ್ತಾ ಇರ್ಬೋದು, ಅಥವಾ ಡೇಟ್ಸ್ನ ಅಂದರೆ ಮುಂದಿನ ದಿನಗಳಲ್ಲಿ ಸೆಟ್ಲ್ ಆದಮೇಲೆ ಮದುವೆ ಆಗುವಂಥದ್ದು, ಈ ರೀತಿಯ ನಿರ್ಧಾರಗಳನ್ನು ತಗೋತಾ ಇರುವಂಥದ್ದು. ಆ ವ್ಯಕ್ತಿ ಹೇಳ್ತಾ ಇದ್ದಾರೆ, ನಾನು ಓದಿದ್ದಕ್ಕಿಂತ I want to do business, ನಾನು ಬಿಸ್ನೆಸ್ ಮಾಡಬೇಕು, ನನಗೆ ಫಂಡ್ ಬೇಕು, ನಾನು ಈ ರೀತಿ ಸೆಟ್ಲ್ ಆಗಬೇಕು, ಆಮೇಲೆ ಮದುವೆ ಆಗೋಕ್ಕೆ ಸಾಧ್ಯ, ಈ ಥರ ಎಲ್ಲ ವಿಷಯಗಳನ್ನು ನಿಮ್ಮ ಹತ್ರ ಶೇರ್ ಮಾಡಿರುವಂಥದ್ದು ಇದೆ. ಇವ್ರ ಜೀವನದಲ್ಲಿ ಅತಿ ಹೆಚ್ಚು ಪ್ರೀತಿಸಿದಂಥ ವ್ಯಕ್ತಿ ಇವರಿಗೆ ಮೋಸ ಮಾಡಿರುವಂಥ ಮೆಮೊರೀಸ್ ಇವ್ರ ಹತ್ರ ಈಗಲೂ ಇದೆ. ಇದನ್ನು ಅವರು ಪಾಸ್ಟ್ ಅನ್ಬೋದು. ಮತ್ತೆ ಹೇಳ್ತೀನಿ, ವ್ಯಕ್ತಿ ಅಂದ ತಕ್ಷಣ ಹುಡುಗ ಹುಡುಗಿ ಆ ಥರ ಏನೂ ಡಿಫರ್ ಇಲ್ಲ ಇಲ್ಲಿ, ಅವ್ರು ಯಾರಾದರೂ ಆಗಿರಬಹುದು. ಅದರಿಂದ ಇವರಿಗೆ ತುಂಬ ಒಂಥರ ಅಂದರೆ ಮೇ ಬಿ ಹಣಕಾಸಿನ ಮೋಸ ಆಗಿರಬಹುದು, ಪ್ರೀತಿಯ ಮೋಸ ಆಗಿರಬಹುದು. ಪದೇ ಪದೇ ಅವರು ಅದನ್ನು ನೆನಪಿಸ್ಕೋತಾ ಇರ್ತಾರೆ. ಸೊ ನಿಮ್ಮ ಲವ್ ಲೈಫ್ ಹೀಲ್ ಆಗಬೇಕು, ನಿಮ್ಮ ಲವ್ ಕನೆಕ್ಷನ್ ಹೀಲ್ ಆಗಬೇಕು ಅಂದರೆ ಈ ಒಂದು ರೋಸ್ ಕ್ವಾರ್ಟ್ಸ್ನ ಯೂಸ್ ಮಾಡಿ. ಈ ಬ್ರಾಸ್ಲೆಟಿಂದ ನಿಮ್ಮ ಮಧ್ಯೆ ಇರುವಂಥ ಪ್ರೀತಿ ಹೆಚ್ಚಾಗತ್ತೆ, ನಿಮ್ಮ ಮಧ್ಯ ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗಾಗತ್ತೆ, ನಿಮ್ಮ ಹಾರ್ಟ್ ಚಕ್ರ ಹೀಲ್ ಆಗುತ್ತೆ. ಸಿ, ಹಾರ್ಟ್ ಚಕ್ರ ಹೀಲ್ ಆಗಿಲ್ಲ ಅಂದ್ರೇ ಈ ಥರ ಕನ್ಫ್ಯೂಷನ್ಸ್, ಮದುವೆ ಬಗ್ಗೆ ಕನ್ಫ್ಯೂಷನ್ಸ್, ಕೆರಿಯರ್ ಫಸ್ಟ್ ಆಮೇಲೆ ಮದುವೆ, ಅಥವಾ ಪೇರೆಂಟ್ಸ್ ಒಪ್ಪೋವರೆಗೂ ವೆಯ್ಟ್ ಮಾಡೋಣ ಅನ್ನೋವಂಥದ್ದು. ಮುಂಚೆಲ್ಲ ರಿಸ್ಕ್ ತಗೋತೀನಿ ಅಂತಿದ್ದಂತಹ ವ್ಯಕ್ತಿಗೆ ಈಗ ಟೈಮ್ ಬೇಕು ಅನ್ನೋಷ್ಟು ಅವರು ಒಂದು ರೀತಿ ಬ್ಯುಸಿ ಆಗಿಬಿಟ್ಟಿರ್ತಾರೆ. ಇದೆಲ್ಲ ಆಗ್ತಾ ಇರತ್ತೆ. ಆದರೂ ನೀವು ಇದು ಸರಿ ಹೋಗುತ್ತೆ ಅಂತ ವೆಯ್ಟ್ ಮಾಡ್ತಿರ್ತೀರ. ದಯವಿಟ್ಟು ಇದನ್ನು ಯೂಸ್ ಮಾಡಿ. ನಿಮ್ಮ ಪ್ರೀತಿಲಿ ಏನಾದರೂ ಬ್ಲ್ಯಾಕ್ ಮ್ಯಾಜಿಕ್ ಆಗಿದೆ ಅಥವಾ ಯಾರಾದರೂ ನಿಮ್ಮನ್ನು ಸಪ್ರೇಟ್ ಮಾಡೋದಕ್ಕೆ ಪ್ರಯತ್ನ ಪಡ್ತಿದ್ದಾರೆ ಅಂದರೆ ಸುಲೇಮಾನಿ ಹಾಕಿ ಬ್ರಾಸ್ಲೆಟ್ ನನ್ನ ಹತ್ರ ಇದೆ, ಅದನ್ನು ಯೂಸ್ ಮಾಡಿ. ಬ್ಲ್ಯಾಕ್ ಕಲರ್ ನಾನು ಹಳೆ ವಿಡಿಯೋದಲ್ಲೂ ತೋರಿಸಿದ್ದೀನಿ. ಸೊ ಏನು ಗೊತ್ತಾ, ಮುಂಚೆ ಎಲ್ಲ ನಿಮಗೆ ಇದನ್ನು ಹೇಗೆ ಪ್ರೊಟೆಕ್ಟ್ ಮಾಡ್ಕೋಬೇಕು, ಹೇಗೆ ಪ್ರೀತಿ ಕಾಪಾಡ್ಕೋಬೇಕು ಅಂತ ಗೊತ್ತಾಗ್ತಿರ್ಲಿಲ್ಲ ಅನಿಸುತ್ತೆ. ಬಟ್ ಇವಾಗ there is so many options. Manifest ಮಾಡ್ಬೋದು, ಕ್ರಿಸ್ಟಲ್ಸ್ನ ಯೂಸ್ ಮಾಡಿ ನಿಮ್ಮ ಲವ್ ಲೈಫ್ನ ಬ್ಯಾಲೆನ್ಸ್ ಮಾಡಬಹುದು, ನಿಮ್ಮ ಎಮೋಷನ್ನ ಬ್ಯಾಲೆನ್ಸ್ ಮಾಡಬಹುದು, ನಿಮ್ಮ ಪ್ರಾಬ್ಲಮ್ಸ್ನ ಸಾಲ್ವ್ ಮಾಡ್ಕೋಬಹುದು. ಮತ್ತು ಯಾಕೆ ತಡ, ಕ್ರಿಸ್ಟಲ್ಸ್ ಸಹಾಯ ತಗೊಂಡು ಈ ಒಂದು ಪ್ರೀತಿನ ಬ್ಯಾಲೆನ್ಸ್ ಮಾಡ್ಕೊಳ್ಳೋವಂಥದ್ದು ಉತ್ತಮ. ಇಲ್ಲಿ ನೋಡ್ಬೋದು ನೀವು ಒಂದು ರೀತಿಯ ಬಟರ್ಫ್ಲೈ ರೀತಿ ಇಲ್ಲೊಂದು ಫಾರ್ಮ್ ಆಗಿದೆ. ಸೊ ನಿಮ್ಮ ಜೀವನದಲ್ಲಿ ಬರ್ತಾ ಇರುವಂತಹ ಹೊಸ ಬದಲಾವಣೆಗಳು ನಿಮ್ಮ ವ್ಯಕ್ತಿನೂ ಐಡೆಂಟಿಫೈ ಮಾಡ್ತಾ ಇದ್ದಾರೆ. ನೀವು ಸಹ ನಿಮ್ಮ ವ್ಯಕ್ತಿಯ ಜೀವನದಲ್ಲಿ ಬರುವಂಥ ಬದಲಾವಣೆಗಳಿಗೆ ಕಾರಣ ಆಗ್ತಿದ್ದೀರಾ.
ಸೊ ಹಾಗಾಗಿ ಈ ವ್ಯಕ್ತಿ ನಿಮ್ಮನ್ನು ಪ್ರೀತಿ ಮಾಡ್ತಾ ಇರೋದು, ಎಸ್, ನನ್ನ ವ್ಯಕ್ತಿ, ನಾನು ಸೆಲೆಕ್ಟ್ ಮಾಡಿರುವಂಥ ವ್ಯಕ್ತಿ ಮೇ ಬಿ ಇಲ್ಲಿ ಡಿವೋರ್ಸ್ ಇರ್ಬೋದು, ಸೆಕೆಂಡ್ ಮ್ಯಾರೇಜ್ ಇರಬಹುದು, ಫಸ್ಟ್ ಮ್ಯಾರೇಜ್ ಇರ್ಬೋದು, ಬಟ್ ನಾನು ಸೆಲೆಕ್ಟ್ ಮಾಡಿದಂಥ ವ್ಯಕ್ತಿ ನನ್ನ ಜೊತೆಗೆ ಕೊನೆವರೆಗೂ ಇರ್ತಾರೆ ಅಂತ ಅನ್ನುವಂಥ ನಂಬಿಕೆ ಅವರಿಗೂ ಇದೆ. ಮತ್ತು ನೀವು ಅಷ್ಟೇ ಈ ಒಂದು ಪ್ರೀತಿನ ದಿನ ಒಂದು ಹೊಸ ಅನುಭವದ ರೀತಿಯಲ್ಲಿ ನೋಡ್ತಾ ಇದ್ದೀರಾ. ಯಾರೇ ಏನೇ ಹೇಳಿದ್ರು, ಎಷ್ಟೇ ನೆಗೆಟಿವ್ ಹೇಳಿದ್ರು, ಅಥವಾ ನೀನು ಯಾಕೆ ಈ ಥರ ವೆಯ್ಟ್ ಮಾಡ್ತಿದ್ಯಾ ಅಂತ ನಿಮಗೆ ಅಡ್ವೈಸ್ ಮಾಡಿದ್ದು ಇರಬಹುದು, ಆದರೆ ಈ ಒಂದು ಪ್ರೀತಿನ ನೀವು ಪೂಜಿಸ್ತಾ ಇದ್ದೀರಾ ಅಂತಲೇ ಹೇಳಬಹುದು. ನಿಮ್ಮ ವ್ಯಕ್ತಿನೂ ಅಷ್ಟೇ, ನೀವು ನಿಮ್ಮ ಪ್ರೀತಿ ಅಂದರೆ ತುಂಬಾ ರೆಸ್ಪೆಕ್ಟ್ಫುಲ್ಲಾಗಿ ಈ ಒಂದು ಪ್ರೀತಿನ ನಿಭಾಯಿಸ್ತಾ ಇರೋದು ಕಾಣ್ತಾ ಇದೆ. ಇದು ನಿಮ್ಮ ಪರ್ಸನ್ ಕಡೆಯಿಂದ ಬಂದಿರುವಂತಹ ಲವ್ ಡೀಪ್ ಫೀಲಿಂಗ್ಸ್ ಆಗಿತ್ತು. I hope ಇದರಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then, take care, bye.